ಹಲೋ, ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ, ಹೇಗಿದ್ದೀರಿ?
ಆರಾಮಿದ್ದೇವ್ರಿ ಸರ್.
ಚೆನ್ನಾಗಿದ್ದೀರಾ?
ಹಾಂ ರೀ ಸರ್.
ಎಲ್ಲಿಂದ ಕರೆ ಮಾಡ್ತಿರೋದು?
ನಾವು ಸೋಲಾಪುರದಿಂದ ಮಾತಾಡ್ತೇವ್ರಿ ಸರ್.
ಮಹಾರಾಷ್ಟ್ರನಾ?
ಸೋಲಾಪುರ ರೀ, ಸೋಲ ಮಹಾರಾಷ್ಟ್ರ ರೀ.
ಏನಪ್ಪ?
ಮಹಾರಾಷ್ಟ್ರ ರೀ, ಸೋಲಾಪುರ ರೀ.
ಒಂದು ನಿಮಿಷ ಒಂದು ನಿಮಿಷ ಮಾತಾಡಿ.
ಹಾಂ, ಮಹಾರಾಷ್ಟ್ರದಿಂದ ಸೋಲಾಪುರದಿಂದ ಮಾತಾಡ್ತೀನಿ ರೀ ಸರ್.
ಓ, ಈ ಮುಂಚೆ ನೀವು ಮಾತಾಡಿದ್ರಿ ಹೌದಲ್ವಾ?
ಇಲ್ಲ ರೀ ಸರ್, ನಾ ಇದು ಮಾಡಿದ್ರಿ ಫಸ್ಟ್ ಅದ ನಂಗೆ ಅದು ಕನ್ನಡ ಮಾತಾಡಕ್ಕೆ ಬರ್ತದೆ ರೀ.
ಹ್ಞೂ.
ನನ್ನ ಸಾಲಿ ಅನ್ನೋದು ಮರಾಠಿ ಆಗ್ಯದ ರೀ.
ಓಹೋ, ನಿಮಗೆ ಕನ್ನಡ ಬರುತ್ತೆ ಸ್ವಲ್ಪ?
ಹಾಂ, ಅಂದ್ರೆ ಕನ್ನಡ ಮಾತಾಡಕ್ಕೆ ಬರ್ತದೆ ರೀ.
ಹಾಂ.
ಅಂದ್ರೆ ಬರೆಯೋದು ಓದೋದು ಎಲ್ಲ ಮರಾಠಿ ರೀ.
ಓಹೋ, ಅಂದರೆ ನೀವು ಕರ್ನಾಟಕದವರ ಮಹಾರಾಷ್ಟ್ರದವರ?
ಇಲ್ಲ, ಮಹಾರಾಷ್ಟ್ರದವ್ರು ರೀ.
ಓ, ಆದರೂ ಕನ್ನಡ ಕಾರ್ಯಕ್ರಮ ನೋಡ್ತೀರಿ?
ಹಾಂ, ಕನ್ನಡ ಕಾರ್ಯ ಭಾಳ ದಿವಸ ನೋಡ್ತೀನಿ ರೀ ಸರ್. ಒಂದು ವರ್ಷ ಐತ್ರಿ ನೋಡ್ತೀನಿ ರೀ.
ಓ, ಈ ಕಾರ್ಯಕ್ರಮ ನೀವು ಒಂದು ವರ್ಷದಿಂದ ನೋಡ್ತಿರೋದಾ?
ಹಾಂ ರೀ ಸರ್, ಹಾಂ, ಒಂದು ವರ್ಷ ಐತೆ ನೋಡ್ತೀನಿ ರೀ.
ಓ, ನೀವು ಮಹಾರಾಷ್ಟ್ರದಲ್ಲೇ ಇದ್ದು ಕನ್ನಡ ಕಲ್ತಿರೋದು?
ಹಾಂ ರೀ, ಮನ್ಯಾಗೆಲ್ಲ ಅವ್ವ ಅಪ್ಪ ಕನ್ನಡ ಮಾತಾಡ್ತಾರಲ್ಲ ರೀ.
ಓ ಹೌದಾ?
ಹಾಂ ರೀ, ಅವ್ರು ನಾವೆಲ್ಲ ಕನ್ನಡ ಮಾತಾಡ್ತೇವೆ ರೀ.
ಅಯ್ಯೋ, ಭಾಳ ಸಂತೋಷ. ನಿಮ್ಮ ಕನ್ನಡ ನೋಡಿ ಎಷ್ಟು ಚೆನ್ನಾಗಿದೆ. ಆ ಯಾರು ಬರಲ್ಲ ಅಂದವ್ರು ನಿಮಗೆ?
ಇಲ್ಲ ಇಲ್ಲ ರೀ ಸರ್, ಅಷ್ಟೇನು ಬರಲ್ಲ ರೀ ಸರ್. ಅಂದ್ರೆ ಬೇಜಾರ ಅಂದ್ರೆ ನಂಗೆ ಮ ಅದು ಕನ್ನಡದಾಗ ಮೊನ್ನೆ ನಾ ಕಮೆಂಟ್ ಬ ಹಾಕಿದ್ರಿ ಪನ್ ಅದು ನಿಮ್ಗೆ ಬರ್ಲಿಲ್ಲ ರೀ, ಇದು ಮಾಡ್ಲಿಕ್ಕೆ ನಂಗೆ ಮರಾಠಿ ಹಿಂದಿ ಮಾ ಬರ್ದಾರ ತಂದ್ರಿ ನೀವು.
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಿ. ಒಳ್ಳೇದಾಗಲಿ. ಕಾರ್ಯಕ್ರಮವನ್ನು ಒಂದು ವರ್ಷದಿಂದ ನೋಡ್ತಿರೋದಾ?
ಇಲ್ಲ ರೀ ಸರ್, ಹಂಗೇನಿಲ್ಲ ರೀ. ಹಾಂ ರೀ ಸರ್, ಒಂದು ವರ್ಷದಿಂದ ಮಾತಾಡಿ ಇದು ನೋಡ್ತೀನಿ ರೀ.
ನೀವೇನು ಮಾಡ್ಕೊಂಡಿರೋದು?
ನಾವು ಇಲ್ಲಿ ಕಂಪ್ನ್ಯಾಗ ಕೆಲ್ಸಕ್ಕೆ ಹೋಗ್ತೀನಿ ರೀ ಸರ್.
ಓಕೆ, ಎಷ್ಟು ವರ್ಷ ನಿಮಗೆ?
ನನಗೆ ಅರವತ್ತೊಂದು ರೀ ಸರ್.
ಅರವತ್ತೊಂದು ವರ್ಷ?
ಹಾಂ ರೀ ಸರ್.
ಅಯ್ಯೋ, ಭಾಳ ದೊಡ್ಡವ್ರು ಇದ್ದೀರಿ. ಏನು ನಿಮ್ಮ ವಯ ನಿಮ್ಮ ವಯಸ್ಸು ಇನ್ನೂ ಭಾಳ ಚಿಕ್ಕ ಹುಡುಗನ ಥರ ಇದೆ.
ಇಲ್ಲ ರೀ ಸರ್,
ಹಾಂ, ಒಂದು ಮೂವತ್ತೈದು ನಲ್ವತ್ತೋ ಹಿಂಗಿದೆ.
ಹಂಗೇನಿಲ್ಲ ರೀ ಸರ್.
ಆಗಲಿ, ಒಳ್ಳೇದಾಗಲಿ, ಭಾಳ ಸಂತೋಷ. ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಇಲ್ಲ ರೀ ಸರ್, ಅಂದ್ರೆ ಇದು ಒಂದು ವರ್ಷ ನೋಡ್ಕೊತ ಬಂದಿರಿ. ನಾ ಪೈಲ ಸ್ವಲ್ಪ ಸ್ವಲ್ಪ ಕುಡಿತಿದ್ರಿ ಪೈಲ, ಅವಾಗ ಪೈಲ ರೀ.
ಏನು
ಹಿಂಗೆ ಎಂಟು ದಿನಕ್ಕೊಮ್ಮೆ ತಿಂಗ್ಳಿಗೊಮ್ಮೆ ರೀ.
ಯಾ, ನೀವು ಕುಡಿತಾ ಇದ್ರಾ?
ಹಾಂ, ಪೈಲ ರೀ.
ಪೇಲ ಅಂದರೆ ಎಣ್ಣೆ.
ಹಾಂ, ಎಣ್ಣೆ ರೀ.
ಓ ಓಕೆ, ಡ್ರಿಂಕ್ಸ್ ಮಾಡ್ತಿದ್ರಿ ಅಂತ?
ಹಾಂ, ಡ್ರಿಂಕ್ಸ್ ಯಾವಾಗಾರ ಒಮ್ಮೆ ರೀ, ಹದಿನೈದು ದಿನಕ್ಕೊಮ್ಮೆ, ಎಂಟು ದಿನಕ್ಕೊಮ್ಮೆ ರೀ.
ಮಾಡ್ತಿದ್ರಾ?
ಹಾಂ ರೀ.
ಈಗ
ಅದು ಕುಡಿದು ಬಂದಳಗೊಮ್ಮ ಮನ್ಯಾಗ ಜಗಳ ರೀ ಯಾವತ್ತು.
ಹ್ಞೂ ಹ್ಞೂ ಹ್ಞೂ
ಹಾಂ, ಕುಡಿತಿದ್ದ ನಾ ರೀ, ನಮ್ಮ ಮನೆಯವ್ರು ನನ್ಕಿದ್ದ ಯಾವ್ದು ಮಾಡ್ಯಾರ, ಹಂಗಾಗಿ ಜಗಳ ಆತೈತ್ರಿ ಮನ್ಯಾಗ ಯಾವತ್ತು ಸರ್ಕ.
ಅಲ್ಲ, ಕುಡಿದು ಬಂದರೆ ಏನು ಮಂಗಳಾರತಿನ ಮಾಡ್ತಾರೆ, ಜಗಳನೇ ಆಗೋದಲ್ವಾ?
ಇಲ್ಲ ರೀ ಸರ್, ಇಲ್ಲ ರೀ ನಿಮ್ಮದು.
ಇಲ್ಲ ಬಾರಪ್ಪ, ಅಯ್ಯೋ ಎಷ್ಟು ಕುಡ್ದಪ್ಪ, ಅಯ್ಯೋ ಬಾರೋ ನಡ್ಮಲ್ ಕೂತ್ಕೊಳ್ಳಪ್ಪ, ಇರು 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 ಮಂಗಳಾರತಿ ತತ್ತೀನಿ ಅಂತೇಳಿ ಕರ್ಪೂರ ಗಂಧಗಡ್ಡಿ ಎಲ್ಲ ಹಾಕಿ ಆರತಿ ಎತ್ತೀರಿ ಅಂತ ಏನು ಆರತಿನ ಎತ್ತಬೇಕು. ಕುಡ್ದು ಬಂದರೆ ಅವ್ರು ಮಾಡದೇ ಇದ್ರು ನೀವೇ ಮಾಡ್ತೀರಲ್ಲ, ಕುಡ್ಕೊಂಬಂದಿರ್ತೀರಲ್ಲ. ಹಾಂ, ಈಗ ಈಗ ಬಿಟ್ಟಿದ್ದೀರಾ?
ಹಾಂ ಹಾಂ ರೀ ಹಾಂ ರೀ ಸರ್. ನೀವು
ಈಗ ಸ್ವಲ್ಪ ಬಿಟ್ಟಿದ್ದೀರಾ?
ಇಲ್ಲ, ಸ್ವಲ್ಪ ಇಲ್ಲ ರೀ, ಎಲ್ಲ ಕಡಿಮೆ ಬಿಟ್ಟಿದ್ರಿ ಸರ್. ಎಲ್ಲರೂ ಒಟ್ಟು ಇಲ್ಲೇ ರೀ, ಹತ್ತರ ಸನಿನೇ ಹೋಗಲ್ಲ ರೀ ಈಗ.
ಓಹೋ, ಯಾಕೆ ಅಂತ ದೊಡ್ಡ ನಿರ್ಧಾರ ಹೆಂಗೆ ಮಾಡಿದ್ರಿ?
ಯಾ ನಿಮ್ಮದು ಕತೆ ಕೇಳಿ ಕೇಳಿ ಕೇಳಿರಿ ನನಗೆ ಯಾನು ಇದು ಬತ್ರಿ, ನಮ್ಮ ಮನ್ಯಾನವ್ರು ಕೇಳಕತ್ತಾರ ನಿಮ್ಮ ಕತೆ ರೀ ಎಲ್ಲರೂ ಈಗ.
ಓ ಹೌದಾ? ಈ ಕಥೆಯೆಲ್ಲ ಕೇಳಿ ಇಷ್ಟೇ ಜೀವನ ಅನ್ಸ್ಬಿಟ್ಟತ್ತಂಗಾರೆ ನಿಮಗೆ.
ಹಾಂ ರೀ ಸರ್. ಏ ಭಾಳ ಚೆನ್ನಾಗಿ ನಡದ್ರಿ, ಎಕ್ದಮ್ ಸುಖದಾಗ ನಡದ ರೀ ಜೀವನ. ಯಾನ್ ಏನಿಲ್ಲ ರೀ, ನಿಮ್ದು ಗುರುಗಳು ಬಕ್ಕುಳು ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಅದ ರೀ ಬಕ್ಕುಳ.
<laughs> ಹಾಗೇನಿಲ್ಲ ನೋಡಿ, ಯಾವಾಗ ಕುಡಿತ ಅಂತಕ್ಕಂಥದ್ದು ಪರವಾಗಿಲ್ಲ, ದುಡಿಮೆ ಕಡಿಮೆ ಇದ್ರೂ ಪರವಾಗಿಲ್ಲ, ಚಟಗಳಿರಬಾರ್ದು. ಅಂದರೆ ನಿಮ್ಮ ಚಟದಿಂದ ನಿಮಗೂ ನೆಮ್ಮದಿ ಹಾಳು, ಮನೆಯವ್ರಿಗೂ ನೆಮ್ಮದಿ ಹಾಳು, ಹೌದಲ್ವಾ?
ಇಲ್ಲ ರೀ. ಹಾಂ ಆಯ್ತು ರೀ ಸರ್, ಬರೋಬ್ಬರಿ ರೀ.
ಈಗ ನೋಡಿ ಎಷ್ಟು ನೆಮ್ಮದಿ ಇದ್ದೀರಾ. ಹೌದು, ನಿಮ್ಮ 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 ಜೊತೆ ಕುಡಿತಾ ಇದ್ದು ಇನ್ನೂ ಕುಡಿತಾ ಇರ್ಬೋದು, ಮಜಾ ಅನುಭವಿಸ್ತಂತೆ ನಿಮಗೆ ಕಾಣ್ತಾ ಇರ್ಬೋದು. ಬಟ್ ಮನೆಯಲ್ಲಿ ನಿಮ್ಮಿಂದ ಅವ್ರಿಗೆ ತೊಂದರೆ ಆಗೋದು ನಿಂತು ಹೋಯಿತು ಅಂದರೆ ಅದೇ ನೀವು ಮನೆಯವ್ರಿಗೆ ಕೊಡೋ ದೊಡ್ಡ ಉಪಕಾರ ಅಲ್ವಾ?
ಹಾಂ ರೀ ಸರ್.
ಈಗ ಕುಡಿದು ನಾಳೆ ದಿನ ಏನೋ ಕರಳೋ ಪರಳೋ ಸುಟ್ಟೋಗಿ ಈ ಆಸ್ಪತ್ರೆಗೆ ನಿಮಗೋಸ್ಕರ ತುಂಬ ಖರ್ಚು ಮಾಡೋ ಸ್ಥಿತಿಯನ್ನು ಮನೆಯವ್ರಿಗೆ ನೀವು ತರೋದಿದೆಯಲ್ಲ, ಅದು ನೀವು ಮನೆಯವ್ರಿಗೆ ಕೊಡೋ ಶಿಕ್ಷೆ.
ಹಾಂ ರೀ. ಹಾಂ ಹಾಂ ರೀ, ಬರೋಬ್ಬರಿ ಬರೋ
ಹಾಗಾಗಿ ನಿಲ್ಲಿಸಿದ್ದೀರಿ ಅಥವಾ ಅದನ್ನು ಬರೋಬ್ಬರಿ ಬಿಟ್ಟಿದ್ದೀರಿ ನೋಡಿ, ನಿಮ್ಮ ನಿಮ್ಮ ದೊಡ್ಡತನ ಅದು. ನಿಮ್ಮಂಥವರು ಜನಕ್ಕೆ ಉದಾಹರಣೆ, ಕುಡಿದೇ ಇರೋರು ಕ ಇಲ್ಲದೇ ಇರ್ಬೋದು, ಆದರೆ ತಿದ್ದುಕೊಳ್ಬೇಕಲ್ವ.
ಇಲ್ಲ ರೀ.
ತಪ್ಪಾಗ್ತವೆ, ಹಿಂದೆ ಹಿಂದೆ ಯಾವುದೋ ಕಾರಣಕ್ಕೆ ಕುಡ್ದಿರ್ಬೋದು, ಬಟ್ ಈಗ ತಿದ್ದುಕೊಂಡಿದ್ದೀನಿ ಸಾರ್, ನೆಮ್ಮದಿಯಾಗಿದ್ದೀನಿ ಸಾರ್, ನಿಮ್ಮಿಂದ ಒಂದೆರಡು ಮಾತು ನೆಮ್ಮದಿ ಸಿಕ್ತು ಸಾರ್ ಅಂದ್ರಲ್ಲ, ನೀವು ನಮಗೆ ಕೊಡೋ ಗೌರವ.
ಹಾಂ ಭಾ
ನೀವು ಎಷ್ಟು ದೊಡ್ಡವರಿದ್ದೀರಿ, ಆದರೂ ನನಗೆ ನೀವೆಂಥ ಸ್ಥಾನ ಕೊಟ್ಟಿದ್ದೀರಿ, ಅದು ನಿಮ್ಮ ದೊಡ್ಡತನ.
ಇಲ್ಲ, ಭಾಳ ನೆಮ್ಮದಿಯಾಗಿದ್ದವ್ರಿ ಸರ್. ನಮ್ಮ ಮನೆಯವ್ರು ಕೂಡ ಒಂದು ಮಾತಾಡ್ರಿ, ನಿಮ್ಮ ಆಶೀರ್ವಾದ ನಮ್ಮ ಮನ್ಯಾಗ ಇರಲಿ ಯಾವತ್ತು ರೀ ಒಂದು.
<laughs> ದೇವರ ಆಶೀರ್ವಾದ. ನನ್ನ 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 ಹಾರೈಕೆ ನಿಮ್ಮಂಥ ಹಿರಿಯರು ಈ ಮಾತನ್ನು ಹೇಳಿದಾಗ, ಈ ಸಾರ್ವಜನಿಕವಾಗಿ ನೀವು ಈ ಕಾರ್ಯಕ್ರಮದಲ್ಲಿ ಮಾತಾಡ್ತಿದ್ದೀರಿ. ಹೌದು, ಒಂದು ಅರವತ್ತೊಂದು ವರ್ಷದ ಅವರು ಹೀಗೆ ಕುಟುಂಬದ ನೆಮ್ಮದಿಗೆ, ತನ್ನ ಆರೋಗ್ಯಕ್ಕೆ ಒಂದು ಕುಡಿತವನ್ನು ಬಿಡಬೇಕು ಅಥವಾ ಬಿಡ್ ಬಿಟ್ಟಿರುವುದು ಸಾಧ್ಯವಾಗುವುದಾದರೆ ನನ್ನ ಕೈಲಿ ಯಾಕಾಗಲ್ಲ ಅಂತ ಒಬ್ಬ ಮೂವತ್ತು ವರ್ಷದವರು ನಲವತ್ತು ವರ್ಷದವನು ಅಂದುಕೊಂಡ್ರೆ ಅವನಿಂದನೂ ಸಾಧ್ಯ, ಹೌದಲ್ವಾ?
ಹಾಂ ರೀ ಸರ್.
ಸೊ ಕುಡ್ದು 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 ಇಲ್ಲಿ ಕುಡಿತೀರಾ, ಅಲ್ಲಿ ರಿಸರ್ಚ್ ಮಾಡ್ತೀರಾ, ಏನು ಲಾಭ ಇಲ್ಲ. ಹಬ್ಬ ಅಂದರೆ ಏ ಕುಡುಕ್ ನನ್ನ ಮಗ ಅಂತ ಒಂದು ಕೆಟ್ಟ ಹೆಸರು ಬರುತ್ತಷ್ಟೆ.
ಹಾಂ ರೀ, ಹಾಂ ರೀ ಸರ್.
ಮನೇಲಿ ಹೆಂಡತಿ ಮಕ್ಕಳು ಬೆಲೆ ಕೊಡಲ್ಲ.
ಹಾಂ, ಬರೋಬ್ಬರಿ.
ಅದ್ರ ಬದಲು ಅದೇ ಹಣಕ್ಕೆ ಒಂದು ಒಂದು ಕೆ ಜಿ ಹಣ್ಣು ಅಥವಾ ಮಕ್ಕಳಿಗೆ ಏನೋ ಊಟನೋ ಅಥವಾ ಹೆಂಡತಿಗೆ ಏನೋ ಒಂದು, ಅಂದರೆ ಕುಡಿಯೋಕೆ ಬಳಸೋದನ್ನು ಏನೋ ತಿಂಡಿ ತಂದು ಮನೆಯವರೆಲ್ಲ ತಿನ್ಬೋದಲ್ವ, ಎಷ್ಟು ನೆಮ್ಮದಿ ಇರುತ್ತಲ್ವ?
ಇಲ್ಲ. ಹಾಂ ರೀ, ಹಾಂ ರೀ.
ಹಾಂ,
ನಮ್ಮ ಹುಡುಗಿ ಎಷ್ಟು ಹೌಸಾಗ್ಯಾಳ್ರಿ ಈಗ. ನಿಮ್ಮದು ಇದು ಸನ್ಯಾಗ ಅವ್ರಿಗೆ ಹಚ್ಕೊಡ್ತೀನಿ ರೀ ನಾವು ಬೈಕ್ ಅವ್ರಿಗೆ ಕೇಳೋ ತಿಳಿಸಿ. ನಮ್ಮ ಎರಡು ಹುಡುಗ್ಯಾರ ರೀ, ಎರಡು ಮದ್ವೆ ಮಾಡಿ ಹೋಗ್ಯಾರ ಹೋಗ್ಯಾರ ಗಂಡ ಮನೆಗೆ ರೀ.
ಓಕೆ ಓಕೆ ಓಕೆ.
ಒಂದು ಅದು ಸನ್ಯಾಗ ಬಕ್ಕುಳ ಹೌಸಾಗ್ಯದಾರ ಅವ್ರಿಗೆ ಈಗ. ಏ ನಮ್ಮ ಪಪ್ಪ ಕುಡಿಯೋದು ಬಿಟ್ರೆ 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 ಎಲ್ಲ ಕಡೆ ಪ್ರಚಾರ ಮಾಡಿಬಿಟ್ರಿ ಅವ್ರಿಗೆ.
ಅಷ್ಟು ಹೊಲ್ಸು ಆಗ್ಯದ ರೀ.
ಬಹಳ Super super. ನೋಡಿ, ನಿಮ್ಮ ಹೆಣ್ಣು ಮಕ್ಕಳು ನಿಮ್ಮ ಬಗ್ಗೆ ಖುಷಿಯಾಗಿದ್ದಾರೆ ಅಂದರೆ ನೋಡಿ, ಅವರೆಲ್ಲ ನಿಮ್ಮ ನೆಮ್ಮದಿ ಬಯಸ್ತಾ ಇದ್ದಾರೆ, ಅವರೆಲ್ಲ ನಿಮ್ಮ ಖುಷಿ ಬಯಸ್ತಿದ್ದಾರೆ. ಅಯ್ಯೋ ಕುಡಿದು ಏನಾಗುತ್ತೋ ಏನೋ, ಆರೋಗ್ಯ ಕೆಡ್ಬೋದು ಅಥವಾ ಅಲ್ಲೇನೋ ತೊಂದರೆ ಆಗ್ಬೋದು. ಆದರೆ ನೀವು ಹಾಗೆ ಕುಡಿತ ಬಿಟ್ಟಿರೋದು ನಿಮಗೇನೋ ಗೊತ್ತಿಲ್ಲ, ಆದರೆ ಅವ್ರಿಗೆಲ್ಲ ಸಂತೋಷ ಅಂದರೆ ಯೋಚನೆ ಮಾಡಿ ಅವರೆಷ್ಟು ಮನಸ್ಸಲ್ಲಿ ನೊಂದ್ಕೊಂಡಿರ್ಬೋದು ನೀವು ಕುಡಿಯೋ ಸಮಯದಲ್ಲಿ.
ಹಾಂ ಹಾಂ ರೀ ಹಾಂ ರೀ ಆಯ್ತು ರೀ.
ಹಾಗಾಗಿ ಆಯಿತು, ಬದುಕನ್ನು ಒಂದು ಅರ್ಧ ಮುಗಿಸ್ಬಿಟ್ಟಿದ್ದೀರ, ಮುಕ್ಕಾಲೇ ಮುಗಿಸ್ಬಿಟ್ಟಿದ್ದೀರ. ಇನ್ನು ಒಂದಷ್ಟು ಉಳಿದ ಭಾಗವನ್ನು ಇಂಥ ವಿಚಾರಗಳನ್ನ ಕೇಳ್ತಾ ಜೀವನ ಅರ್ಥ ಮಾಡಿಕೊಳ್ತಾ, ಬರೀ ನಾ ನಾಲಿಗೆ ರುಚಿ ಅಥವಾ ಕುಡಿಯೋದು ಅದು ಇದರಲ್ಲೇ ಜೀವನ ಇಲ್ಲ.
ಹಾಂ ರೀ.
ಇದು ಏನು ಮಾಡಿದ್ರೂ ಒಂದು ದಿವಸ ದೇಹ ಮಣ್ಣಿಗೆ ಹೋಗೋದೆ. ಬಟ್ ತಿಳುವಳಿಕೆ ಕಡೆ ಗಮನ ಕೊಡಬೇಕು. ಹೌದಪ್ಪ, ನಮ್ಮಿಂದ ಒಬ್ರಿಗೆ ತೊಂದರೆ ಆಗ್ತಿದೆ ಅಂದರೆ ಅದು ಏನೇ ಆಗಲಿ ನಾವು ಆ ಕೆಲಸ ಮಾಡಬಾರ್ದು.
ಹಾಂ
ಅಲ್ಲಿ ಕೋಟಿ ಸಿಗೋದಾಗಲಿ, ಅದೆಂಥ ಸುಖ ಸಿಗೋದೇ ಆಗಲಿ, ಅದು ಆ ಕೆಲಸ ಮಾಡಬಾರ್ದು.
ಹಾಂ ಹಾಂ ಆಯ್ತು ರೀ ಸರ್.
ಮನುಷ್ಯನ ಜೀವನ ಇದಕ್ಕೆ ಶ್ರೇಷ್ಠ ಅನ್ನೋದು. ಈ ನಾಯಿಗೂ ಮನುಷ್ಯನಿಗೂ ಒಂದೇ ಅಲ್ಲ. ನಾಯಿಗಳು ನಾನು ಏನಾದರೂ ನಾನು ಅದನ್ನು ತಿನ್ನಲೇಬೇಕು, ಅವಕ್ಕೆ ವಿವೇಕ ಇಲ್ಲ, ಇಲ್ಲ ನಾನು ಹೊಲಸು ತಿಂತ ತಿಂತೀನಿ ಅಂತ. ಬಟ್ ಮನುಷ್ಯಂಗೆ ಅದು ಕೆಟ್ಟದ್ದು ಅಂತ ಗೊತ್ತಾದ ಮೇಲೂ ತಿಂತಾನೆ ಅಂದರೆ ನಾಯಿಗೂ ಅವನಿಗೂ ಏನು ವ್ಯತ್ಯಾಸ
ಹಾಂ ರೀ ಸರ್.
ಅಲ್ವಾ? ನಾವು ನೀವು ಮನುಷ್ಯರು, ಇನ್ನೊಬ್ಬರ ದುಃಖಕ್ಕೆ ನಮ್ಮ ಒಂದು ಚಟ ಕಾರಣ ಆಗ್ತಿದೆ ಅಂದರೆ, ಅಥವಾ ಅದರಲ್ಲೂ ನನ್ನ ಹೆಂಡತಿ ಮಕ್ಕಳು ಏನು, ಏ ದುಡ್ಕೊಂಬರದೇ ಇದ್ರೆ ನೀನು ಮನೆಗೆ ಬರಬೇಡ, ನೀನು ಕಿಡ್ನಿ ಮಾರಾದರೂ ಸರಿ ನನಗೊಂದು ಕೊಳೆ ಚೈನ್ ತಂದು ಕೊಡು, ಅಥವಾ ನೀನೇನು ಮಾಡ್ತೀಯೋ ಗೊತ್ತಿಲ್ಲ ಮನೆಗೆ ಎಷ್ಟು ತಂದು ಕೊಡು ಅಂತ ಕೇಳುವಷ್ಟು ಏನು ಹಠಮಾರಿ ಅವ್ರೇನು ಅಂಥದ್ದೇನು ಕೇಳ್ತಾ ಇಲ್ಲ. ಅಪ್ಪ ಎಲ್ಲ ಬಿಟ್ಬಿಟ್ಟು ಸುಮ್ಮನೆ ಆರೋಗ್ಯದಿಂದ ಇರಪ್ಪ ನಗುನಗುತ್ತಾ ಇಷ್ಟೇ ಕೇಳೋದು ಅವರು.
ಹಾಂ ರೀ ಸರ್.
ಅಂಥವ್ರಿಗೆ ನಾವು ಅಷ್ಟು ಮಾತ್ರ ಮಾಡ್ಬೋದಲ್ವ? ಕುಡಿತ ಬಿಟ್ಟು ಅವ್ರ ಮುತ್ ಅವ್ರ ಜೊತೆ ನಗುನಗುತ್ತಾ, ಇಲ್ಲ ನಾನು ಕುಡಿತ ಬಿಟ್ಟಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಅಂದ್ಕೊಂಡಾಗ ಇಡೀ ಮನೆಯೂ ನೆಮ್ಮದಿಯಾಗಿರುತ್ತೆ. ಬಹಳ ಸಂತೋಷ ಆಯಿತು ನಿಮ್ಮಂಥ ಹಿರಿಯರು ನಿಮ್ಮ ಅನುಭವ ಅಥವಾ ನಿಮ್ಮ ವಿಚಾರವನ್ನು ಹಂಚಿಕೊಂಡಾಗ ಎಷ್ಟೋ ಯುವಕರಿಗೆ, ಹೌದಲ್ಲ ನಾನು ಬೀಡಿ ಸಿಗರೇ ಬೀಡಿನೋ ಸಿಗರೇಟೋ ಎಣ್ಣೆನೋ ಇಂಥದ್ದೇನೋ ಮಾಡ್ತಾ ಇದ್ದೀನಲ್ವ, ತೋ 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 ಇದು ಮುಂದೆ ನನ್ನ ಮತ್ತು ನನ್ನ ಮನೆಯ ನೆಮ್ಮದಿಯನ್ನು ಹಾಳು ಮಾಡುತ್ತೆ, ನನ್ನ ಆರೋಗ್ಯವನ್ನು ಹಾಳು ಮಾಡುತ್ತೆ, ಇಲ್ಲ ನಾನು ನಾನು ಇದನ್ನು ಬಿಡಬೇಕು ಅಂತ ಯಾವುದೋ ಒಂದು ಹುಡುಗ ನಿರ್ಧಾರ ಮಾಡಿದ್ರೆ ನಿಮ್ಮ ಕತೆ ಕೇಳಿ ಅದು ನಿಮ್ಮ ಪಾಲಿನ ಒಂದು ಪುಣ್ಯ.
ಹಾಂ
ಹಾಂ,
ಹಾಂ ನಿಮ್ಮ ಆಶೀರ್ವಾದ ನಮ್ಮದು ಇದ್ರ ಇರಲಿ ರೀ ಸರ್, ಹಾಗೆ ರೀ.
ದೇವ್ರ ದಯೆ, ದೇವ್ರ ದಯೆ, ನಿಮ್ಮನ್ನು ದೇವರು ಚೆನ್ನಾಗಿಡಲಿ, ನಿಮ್ಮ ಕುಟುಂಬವನ್ನು ಚೆನ್ನಾಗಿಡಲಿ. ಇರೋಷ್ಟು ದಿನ ಆ ಮಕ್ಕಳಿಗೆ ಹೆಂಡತಿಗೆ ಪ್ರಿಯವಾಗಿ ಬದುಕಿ, ಅದರಲ್ಲೇ ಭಗವಂತನನ್ನು ಕಾಣಿ, ಇನ್ನು ಉಳಿದ ಬದುಕನ್ನು ಆ ಕುಟುಂಬದ ಜೊತೆ ಸಂತೋಷವಾಗಿ ಆರೋಗ್ಯವಾಗಿರಲಿ. ಇದು ನನ್ನ ಹಾರೈಕೆ.
ಹಾಂ ರೀ ಸರ್.
ದೇವರು ನಿಮ್ಮನ್ನು ಚೆನ್ನಾಗಿಡಲಿ. ಶುಭವಾಗಲಿ, ಶುಭವಾಗಲಿ.
ಹಾಂ ಹಾಂ ರೀ.
ನೋಡಿ, ಅಂದರೆ ಅವರು ಯಾವುದೇ ಮುಜುಗರ ಇಲ್ಲದೆ ಹೇಳ್ಕೊಳ್ತಿದ್ದಾರೆ, ಅದು ಅವ್ರ ದೊಡ್ಡತನ. ನಾನು ಕುಡಿತಾ ಇದ್ದೆ ಸಾ, ಈಗ ಬಿಟ್ಬಿಟ್ಟೆ, ಈಗ ನನಗೆ ಅದು ಕೆಟ್ಟದ್ದು ಅಥವಾ ಅದು ಸರಿಯಲ್ಲ ಅಂತ ಅನಿಸಿದೆ. ನೋಡಿ, ಅವರು ದೊಡ್ಡವರು, ನಾನು ಅವರ ಅರ್ಧ ಏಜೂ ಇಲ್ಲ. ಆದರೆ ನಿಮ್ಮ ಆಶೀರ್ವಾದ ನನಗೆ ಬೇಕು ಅಂತಾರೆ ಅಂದರೆ ನಾನು ದೊಡ್ಡವನು ಅಂತಲ್ಲ, ಅವರಿಗೆ ಇಲ್ಲಿಂದ ಏನೋ ನೆಮ್ಮದಿ ಸಿಕ್ಕಿರ್ಬೋದು ಅಲ್ವಾ? ಆಗ ಏಜ್ ಮುಖ್ಯ ಆಗಲ್ಲ. ಅಯ್ಯೋ ನನ್ನ ನೆಮ್ಮದಿಗೆ ಇವ್ರು ಕಾರಣ ಆಗಿದ್ದಾರೆ, ಅಥವಾ ಇವರಿಂದ ನನಗೇನೋ ಒಂದು ನೆಮ್ಮದಿ ಸಿಗುತ್ತಪ್ಪ, ಹಣ ಆಸ್ತಿ ಅಲ್ಲ. ಆಗ ಅಂಥ ದೊಡ್ಡವರು ಸ್ವಾಮಿ ನಿಮ್ಮ ಆಶೀರ್ವಾದ ಇರಲಿ ಅಂತಾರೆ. ಅವಾಗ ನಾನು ಏ ನಾನು ಆಶೀರ್ವಾದ ಮಾಡುವಷ್ಟು ದೊಡ್ಡವನು, ಹ್ಞೂ ಅಹಂಕಾರ ಇಲ್ಲ. ನನಗೆ ಅವಾಗ ಅರ್ಥ ಆಗೋದೇನು, ಇದು ಜ್ಞಾನಕ್ಕಿರುವ ಶಕ್ತಿ, ಒಳ್ಳೆಯ ಚಾರಿತ್ರ್ಯಕ್ಕಿರೋ ಶಕ್ತಿ, ಒಳ್ಳೆಯ ವ್ಯಕ್ತಿತ್ವಕ್ಕಿರೋ ಶಕ್ತಿ, ಒಳ್ಳೆಯ ಸದ್ಬುದ್ಧಿಗಿರೋ ಶಕ್ತಿ. ನಾವು ನೀವಾದರೂ ಅಷ್ಟೇ. ಈಗ ನಾನು ನನ್ನ ಬದುಕಲ್ಲೇ ನೋಡಿದ್ದೀನಿ, ಒಂದು ಒಂದು ಸಮಯದಲ್ಲಿ ಏನೋ ಒಂದು ಯಾರೋ ಒಬ್ಬ ವ್ಯಕ್ತಿ ಈ ಪೈಲ್ಸ್ ಕಾಯಿಲೆ ಆಗಿತ್ತು ಅಂತ. ಆ ಸಮಯದಲ್ಲಿ ತುಂಬ ನೋವು ತಿಂತಾ ಇದ್ದ. ಅವರೊಂದು ನಲವತ್ತು ವರ್ಷದ ವ್ಯಕ್ತಿ, ಪೈಲ್ಸ್ ಕಾಯಿಲೆ ಆಗಿದೆ, ಅವರಿಗೆ ದಾರಿ ಕಾಣ್ತಾ ಇಲ್ಲ. ಇದೇನಪ್ಪ ಜೀವನ ಪೂರ್ತಿ ನನ್ನನ್ನು ಹಿಂಗೆ ಕೊಂದುಬಿಡುತ್ತಾ, ಈ ನೋವನ್ನು ತಡ್ಕೊಂಡು ನಾನು ಹೆಂಗಿರೋದು, ಯಾರು ನೋಡಿದ್ರು ಅಯ್ಯೋ ಹಿಂಗಾಗಬಾರ್ದಪ್ಪ, ಇದು ಡೇಂಜರಪ್ಪ, ಅಯ್ಯೋ ಇದು ನಮ್ಮೂರಲ್ಲೂ ಯಾರಿಗೋ ಒಬ್ಬನಿಗೆ ಆಗಿತ್ತು, ಅವನಿಗೆ ಎಲ್ಲಿ ಹೋದರೂ ಸ ಏನೋ ಚಿಕಿತ್ಸೆ ಕೊಡೋರು ಎಲ್ಲೂ ಸರಿ ಹೋಗ್ತಿರ್ಲಿಲ್ಲ, ಅವನಷ್ಟು ದಿನ ಆದಮೇಲೆ ಹಂಗೆ ಸತ್ತೋಗ್ಬಿಟ್ಟ, ಹಿಂಗೆ ಎಲ್ಲ ಎದುರಿಸ್ತಾರೆ. ಆದರೆ ಇವನು ಯಾವುದೋ ಒಂದು ಆಸ್ಪತ್ರೆಗೆ ಹೋಗ್ತಾನೆ, ಒಂದು ಕ್ಲಿನಿಕ್ ಹೋಗ್ತಾನೆ, ಅಲ್ಲಿ ಡಾಕ್ಟ್ರೊಬ್ರು ಹೇಳ್ತಾರೆ, ಹೇ ಯೋಚನೆ ಮಾಡಬೇಡಪ್ಪ, ಅಂದರೆ ನಲವತ್ತು ವರ್ಷದ ವ್ಯಕ್ತಿಗೆ ಏನು ಪೈಲ್ಸ್ ಬಂದಿದೆ, ಅಲ್ಲಿರೋ ಡಾಕ್ಟ್ರ್ ಇದ್ದಾನಲ್ಲ ಅವನಿಗೊಂದು ಇಪ್ಪತ್ತೈದು ವರ್ಷ ಅಷ್ಟೇ. ಇಪ್ಪತ್ತೈದು ವರ್ಷದ ಡಾಕ್ಟ್ರ್ ಹೇಳ್ತಾನೆ, ಯೋಚನೆ ಮಾಡಿಬಿಡ್ರಿ ಯಜಮಾನ್ರೆ, ನಾನಿದ್ದೀನಿ, ನಾನಿಂಥವು ಎಷ್ಟು ನೋಡಿದ್ದೀನಿ, ನಿಮ್ಮನ್ನು ಸರಿ ಮಾಡೋ ಜವಾಬ್ದಾರಿ ನಂದು, ನನ್ನ ಹತ್ರ ಔಷಧಿ ಇದೆ, don't worry ಅಂತ ಹೇಳಿದ್ರೆ ನಲ್ವತ್ತು ವರ್ಷದವನು ಇಪ್ಪತ್ತೈದು ವರ್ಷದವನು ಕಾಲಿಗೆ ಬೀಳ್ತಾನೆ. ಯಾಕಂಗಾಯಿತು? ಕಾಲಿಗೆ ಬೀಳೋದಕ್ಕೂ ಬೀಳಿಸ್ಕೊಳ್ಳೋನು ದೊಡ್ಡ ಏಜ್ ಇರಬೇಕು, ಬೀಳೋನು ಚಿಕ್ಕ ಏಜ್ ಇರಬೇಕು ಅಂತಲ್ಲ. ಮೇಲ್ನೋಟಕ್ಕೆ ಹಂಗಿದೆ. ಹಿರಿಯರು ಕಿರಿಯರಿಗೆ ಆಶೀರ್ವದಿಸಬೇಕು, ಕಿರಿಯರು ದೊಡ್ಡವರ ಆಶೀರ್ವಾದ ತಗೊಳ್ಬೇಕು, ಹೌದು. ಬಟ್ ಕೆಲವೊಮ್ಮೆ ಬದುಕು ಹೇಗಾಗುತ್ತೆ ಅಂದರೆ, ನಲವತ್ತು ವರ್ಷದ ಒಬ್ಬ ವ್ಯಕ್ತಿಯ ದುಃಖವನ್ನು ಇಪ್ಪತ್ತೈದು ವರ್ಷದ ಒಬ್ಬ ಹುಡುಗ ಕಡಿಮೆ ಮಾಡೋದಾದರೆ ಆ ನಲವತ್ತು ವರ್ಷದ ವ್ಯಕ್ತಿ ಕಾಲಿಗೆ ಬೀಳುತ್ತಾನೆ, ತಪ್ಪಿಲ್ಲ. ಆ ಸಮಯದಲ್ಲಿ ಅಯ್ಯೋ ನನಗೇನೋ ಒಂದು ಬೆಳಕು ಕಾಣತ್ ಕಾಣಪ್ಪ ಅಂತ ಕಾಲಿಗೆ ಬೀಳೋದಿದೆಯಲ್ಲ, ಅದು ಅವನ ಕಾಲಿಗೆ ಬಿದ್ದಿದ್ದಲ್ಲ, ಭಗವಂತನ ಕಾಲಿಗೆ ಬಿದ್ದಿದ್ದು. ಬೀಳಿಸ್ಕೊಳೋದು ಒಳ್ಳೇದಲ್ಲ, ಹೌದು, ಬಟ್ ಬೀಳ್ತಾರೆ. ನಾನು ನಾನು ಈ ಪರಿಸ್ಥಿತಿಯನ್ನು ಗಮನಿಸಿದ್ದೀನಿ. ಇವನ್ ನನ್ನ ಬದುಕಲ್ಲೇ ನಾನು ಪ್ರತಿದಿನ ನೋಡ್ತೀನಿ. ಯಾರೋ ಬರ್ತಾರೆ, ಕೈ ಮುಗಿತಾರೆ, ಕಾಲಿಗೆ ಬೀಳ್ತಾರೆ. ನಾನು ದೊಡ್ಡವನು ಅಥವಾ ಏ ನಾನು ಅದ್ಭುತ ಅಂತ ಇಲ್ಲ, ನಂಗೆ ಅಹಂಕಾರ ಇಲ್ಲ. ನಾನು ತಕ್ಷಣ ಬೇಡ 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 ಅಂತ ಹೇಳೋದು ಹೌದು, ಅದು ನಮ್ಮ ಗುಣ. ಆದರೆ ಅವ್ರಿಗೆ ದೊಡ್ಡವರು ಇರ್ತಾರೆ, ಅವ್ರಿಗೆ ನೆಮ್ಮದಿ ಬೇಕಿರುತ್ತೆ, ನೆಮ್ಮದಿ ಸಿಕ್ಕಿರುತ್ತೆ, ಅವ್ರು ಬಂದು ಕಾಲಿಗೆ ಬೀಳ್ತಾರೆ.
ಅಲ್ವಾ? ಹೀಗೆ ನಾವು ನಮ್ಮಲ್ಲಿರೋ ಅವಗುಣಗಳನ್ನು ತ್ಯಜಿಸಬೇಕು, ಆಗಲೇ ಬದುಕು ನೆಮ್ಮದಿ. ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ, ಶುಭವಾಗಲಿ. ನಿಮ್ಮ ಕನ್ನಡ ಚೆನ್ನಾಗಿದೆ. ಈಗ ಮುಂದಿನ ಕರೆ ತಗೊಳ್ತೀನಿ.